ಮುಂದಿನ ದಿನಗಳಲ್ಲಿ ಮೈಸೂರು, ಮಂಡ್ಯ, ಬೆಂಗಳೂರು ಜಿಲ್ಲೆಗಳಲ್ಲಿ ಭಾರತೀಯ ಸಹಕಾರ ಬ್ಯಾಂಕ್ ಶಾಖೆ ಹೀಗಂತ ಶಿವಾಜಿ ಆರ್ ಮೆಘಾವತ್ ಹೇಳಿದ್ರು. ಭಾರತೀಯ ಸಹಕಾರ ಬ್ಯಾಂಕ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ. ಚಾಮರಾಜನಗರ ಭಾರತೀಯ ಸಹಕಾರ ಬ್ಯಾಂಕ್ ಜಿಲ್ಲೆಯಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿ ಬೇರೂರಿದ್ದು ಜಿಲ್ಲೆಯ ಏಕೈಕ ಸಹಕಾರ ಬ್ಯಾಂಕ್ ಇದಾಗಿದೆ ಎಂದು ಬ್ಯಾಂಕ್ನ ಅಧ್ಯಕ್ಷ ಶಿವಾಜಿ ಆರ್ ಮೆಘಾವತ್ ಹೇಳಿದ್ರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಭಾರತೀಯ ಸಹಕಾರ ಬ್ಯಾಂಕ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ರು. ನಮ್ಮ ಮುಂದಿನ ಗುರಿ ಮೈಸೂರು, ಮಂಡ್ಯ, ಬೆಂಗಳೂರು ಜಿಲ್ಲೆಯಲ್ಲಿ ಶಾಖೆಯ ತೆರೆದು ಅಲ್ಲಿನ ಬ್ಯಾಂಕ್ಗಳ ಜೊತೆಗೆ ಪೈಪೋಟಿ ನಡೆಸಿ ಇನ್ನೂ ಹೆಚ್ಚಿನ ಸದಸ್ಯರಿಗೆ, ಗ್ರಾಹಕರಿಗೆ ಸೇವೆಯನ್ನ ನೀಡಿ ಮುಂದಿನ ದಿನಗಳಲ್ಲಿ ಭಾರತೀಯ ಸಹಕಾರ ಬ್ಯಾಂಕ್ನ ರಾಜ್ಯದ ಅಗ್ರಗಣ್ಯ ಸಹಕಾರ ಬ್ಯಾಂಕ್ ಆಗಿ ಸದಸ್ಯರು ಮತ್ತು ಆರ್ಥಿಕ ಶಕ್ತಿಯ ದೀಪವಾಗಿ ಅಭಿವೃದ್ಧಿಯ ದಾರಿಯಲ್ಲಿ ಯಶಸ್ವಿಯಾಗಿ ಸಾಗಬೇಕೆಂಬುದು ನಮ್ಮ ಆಡಳಿತ ಮಂಡಳಿಯ ಅಭಿಲಾಷೆಯಾಗಿದೆ ಎಂದು ತಿಳಿಸಿದರು. ನಮ್ಮ ನಿಮ್ಮೆಲ್ಲರ ಭಾರತೀಯ ಸಹಕಾರ ಬ್ಯಾಂಕ್ ತನ್ನ ಇಪ್ಪತ್ತೈದು ವರ್ಷದ ದೀರ್ಘ ಪಯಣವನ್ನ ಅತ್ಯಂತ ಯಶಸ್ವಿಯಾಗಿ ಪೂರೈಸಿ ನವಚೇತನದಿಂದ ಮುಂದೆ ಸಾಗುತ್ತಿದೆ. ಇದು ಸಾಧನೆಯ ಪ್ರತೀಕವಾಗಿದೆ ಎಂದು ತಿಳಿಸಿದರು. ಸಭೆಯಲ್ಲಿ ಉಪಾಧ್ಯಕ್ಷೆ ಎಂಎಸ್ ವೀಣಾ, ನಿರ್ದೇಶಕರಾದ R Padmavathi Bai, N B Rajashekhara, D Nagunaika, R Jagadish Naika, Nagendra, K M Mahadevaswamy, Krishna Naik, A M Prabhuswamy, Upendra Kumar, Kodimole Rajashekhar, G S Venkatakrishna, ವೃತ್ತಿಪರ ನಿರ್ದೇಶಕರಾದ ಬಿಎನ್ ಪ್ರಸನ್ನ, ರೂಪಶ್ರೀ, ಕಾರ್ಯಹರ ನಿರ್ದೇಶಕ ಎಂ ಸುಬ್ಬು, ಪದನಿಮಿತ್ತ ನಿರ್ದೇಶಕ ಎನ್ಜೆ ವನಿತಾ ಸದಸ್ಯರು ಭಾಗವಹಿಸಿದ್ರು. ವರದಿ ಹೊಮ್ಮನಂಜುಂಡ ನಾಯ್ಕ, ಚಾಮರಾಜನಗರ.
ಪ್ರಾರಂಭದಲ್ಲಿ ಸಾವಿರದ ಇಪ್ಪತ್ತಾರು ಸದಸ್ಯರನ್ನು ಹೊಂದಿದ್ದ ಈ ಬ್ಯಾಂಕ್ ಈಗ ಏಳು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಸದಸ್ಯರ ಕುಟುಂಬ. ಚಾಮರಾಜನಗರ ಜಿಲ್ಲೆಯ ಕೇಂದ್ರ ಸ್ಥಾನದಲ್ಲಿ ಒಂದೇ ಶಾಖೆಯಿಂದ ಪ್ರಾರಂಭವಾದ ಈ ಬ್ಯಾಂಕ್ ಈಗ ಐದು ಶಾಖೆಗಳನ್ನು ಹೊಂದಿದೆ. ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿಯೂ ಬೆಳಕನ್ನು ಹರಡಿದೆ ಮತ್ತು ಅಲ್ಲಿನ ಜನರ ಆರ್ಥಿಕ ಪ್ರಗತಿಯಲ್ಲಿ ತನ್ನದೇ ಆದ ಕೊಡುಗೆ ನೀಡುತ್ತದೆ. ಸದಸ್ಯರೇ, ಈ ಅಂಶಗಳು ಕೇವಲ ಸಂಖ್ಯೆಗಳು ಅಲ್ಲ, ಇವು ಪ್ರತಿಯೊಂದು ಕುಟುಂಬದ ಸಂತೋಷದ ನಗು, ಪ್ರತಿಯೊಂದು ಶಕ್ತಿ, ಒಗ್ಗಟ್ಟೆ ಬೆಳಕು. ಈಗ ನಾವು ಲಾಭಾಂಶ ಘೋಷಣೆ ಕೊನೆಯ ಘಟ್ಟ. ನಾವು ಇದುವರೆಗೆ ಹೆಚ್ಚು ಅಂದ್ರೆ ಹತ್ತು ಪರ್ಸೆಂಟ್ ಅಂತ ಮಾತ್ರ ನಾವು ಲಾಭಾಂಶ ಘೋಷಣೆ ಮಾಡ್ಕೊಂಡು ಬರ್ತಿ- ಬರ್ತಿದ್ವಿ. ಈ ವರ್ಷ ನಮ್ಮ ಬ್ಯಾಂಕು ಚೆನ್ನಾಗಿ ಕೆಲಸ ಮಾಡಿದೆ. ಮತ್ತೆ ನಾನು ಬಂದು ಒಂದು ಮೂರು ಈ ವರ್ಷ ಆ ವರ್ಷದ ಅವಧಿ ನಾನು ಮೂರು ತಿಂಗಳು ಮಾತ್ರ ಆಡಳಿತ ಮಾಡಿದ್ದು. ಅದರ ಹಿಂದೆ ಎನ್ ಡಿ ರಾಜಶೇಖರ್ ಅವರು ಇದ್ರು, ಅವರ ಆಡಳಿತದಲ್ಲಿ ಒಳ್ಳೆ ಕೆಲಸ ಆಯಿತು. ಅವೆಲ್ಲ ಸೇರಿ ನಾವು ಈ ವರ್ಷ ನಿಮಗೆ ಹನ್ನೆರಡು ಪರ್ಸೆಂಟ್ ಅನ್ನ ಬೋನಸ್ ಆಗಿ ನೀಡ್ತಾ ಇದ್ದೇವೆ. ಡಿವಿಡೆಂಡ್ ಹನ್ನೆರಡು ಪರ್ಸೆಂಟ್ ನೀಡ್ತಾ ಇದ್ದೇವೆ.
ಎಲ್ಲರಿಗೂ ಒಪ್ಪಿಗೆ ತಿಳ್ಕೊಳ್ತೇನೆ. ಹಾಗೇನೆ ಇನ್ನೊಂದು ಇದು ನಾವು ಇದು ಶೇರ್ ಅಮೌಂಟ್ನ ಎರಡು ಸಾವಿರ ಮಾಡೋಣ ಅಂತ ಅಂದ್ಕೊಂಡು ಅಷ್ಟು ಅಂದ್ಕೊಂಡಿದ್ವಿ. ಕೆಲವರು ಅಬ್ಜೆಕ್ಷನ್ ಮಾಡಿದ್ರು. ಹಂಗೆ ಶೇರ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಡಿವಿಡೆಂಡ್ ಕೊಡ್ತೀವಿ. ಅಂದರೆ ಯಾವ ಬ್ಯಾಂಕಲ್ಲಿ ಇದ್ರೂ ನೀವು ಹಂಡ್ರೆಡ್ ಪರ್ಸೆಂಟ್ ಅಂದರೆ ಇಂಟ್ರೆಸ್ಟ್ ಸಿಗೋದಿಲ್ಲ. ಹಾಗಾಗಿ ಎರಡು ಸಾವಿರ ಮಾಡೋಕ್ಕೆ ತಮಗೆ ಒಪ್ಪಿಗೆ ಒಪ್ಪಿಗೆ ಇಲ್ಲ ಅಂತಂದರು. ಒಂದೂವರೆ ಸಾವಿರ ಮಾಡೋಣ, ಆಲ್ರೆಡಿ ಐನೂರು ರೂಪಾಯಿ ಇರ್ತದೆ, ಮತ್ತು ಒಂದೂವರೆ ಸೇರಿಸಿ ಟೋಟಲ್ ಎರಡು ಸಾವಿರ ಮಾಡ್ಕೊಳ್ಳೋಣ ಅಂತ ತಮ್ಮ ಅಭಿಪ್ರಾಯ ಕೇಳ್ತಾ ಇದ್ದೀವಿ. ನಾವು ಎಷ್ಟಂದರೆ ನಾವು ಮಾಡ್ತೀವಿ. ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ನಲ್ಲೂ ಕೂಡ ಬ್ರಾಂಚ್ ಓಪನ್ ಮಾಡಿ ಭದ್ರವಾಗಿದ್ದೀವಿ. ಅವರು ಅವ್ರು ಹೇಳ್ದಂಗೆ ನಾವು ಮುಂದಿನ ದಿನಗಳಲ್ಲಿ ಮೈಸೂರು, ಮಂಡ್ಯ, ಬೆಂಗಳೂರು ಜಿಲ್ಲೆಗಳಲ್ಲಿ ಶಾಖೆ ತೆರೆದು ಅಲ್ಲಿನ ಬ್ಯಾಂಕ್ಗಳ ಜೊತೆ ಪೈಪೋಟಿ ನಡೆಸಿ ಇನ್ನೂ ಹೆಚ್ಚಿನ ಸದಸ್ಯರಿಗೆ, ಗ್ರಾಹಕರಿಗೆ ಸೇವೆಯನ್ನು ನೀಡಿ ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಸಹಕಾರ ಬ್ಯಾಂಕ್ ರಾಜ್ಯ ಮಟ್ಟದ ಅಗ್ರಗಣ್ಯ ಸಹಕಾರ ಬ್ಯಾಂಕ್ ಆಗಿ ಸದಸ್ಯರ ಆರ್ಥಿಕ ಶಕ್ತಿಯ ದೀಪವಾಗಿ ಅಭಿವೃದ್ಧಿಯ ದಾರಿಯಲ್ಲಿ ಯಶಸ್ವಿಯಾಗಿ ಸಾಗಬೇಕೆನ್ನುವುದು ನಮ್ಮ ಈಗಿನ ಆಡಳಿತ ಮಂಡಳಿಯ ಅಭಿಲಾಷೆಯಾಗಿದೆ. ನಮ್ಮ ಹಾದಿ ಇನ್ನೂ ದೂರವಿದೆ. ನಮ್ಮೆಲ್ಲರ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ನಂಬಿಕೆಯೊಂದಿಗೆ ನಾನು ಇನ್ನೂ ಎತ್ತರ ನಾವು ಇನ್ನೂ ಎತ್ತರಕ್ಕೆ ತಲುಪುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಮುಂದಿನ ಐದು ವರ್ಷಗಳಲ್ಲಿ ಶಾಖೆಗಳ ಸಂಖ್ಯೆಯನ್ನು ಈಗಿನ ಐದರಿಂದ ಹತ್ತಕ್ಕೆ ಹೆಚ್ಚಿಸುವ ಗುರಿ ಇದೆ. ನಾವು ಈಗಾಗಲೇ ಆರ್ ಬಿ ಐನ ಷರತ್ತುಗಳು ಮತ್ತು ನಿಯಮಗಳಂತೆ ನಮ್ಮ ಈಗಿನ ಬ್ಯಾಂಕಿನ ಅಂಶ ಅಂಕಿಅಂಶಗಳಂತೆ ಇನ್ನೂ ಮೂರು ಶಾಖೆ ತೆರೆಯಲು ನಾವು ಅರ್ಹತೆ ಗಳಿಸಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಮೊದಲ ಹಂತದಲ್ಲಿ ಮೈಸೂರು ನಗರದ ಸೂಕ್ತವಾದ ಸ್ಥಳದಲ್ಲಿ, ಬೆಂಗಳೂರಿನ ಬಿಡದಿ, ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿಯಲ್ಲಿ ಮುಂದಿನ ದಿನಗಳಲ್ಲಿ ಆದ್ಯತೆಯ ಮೇರೆಗೆ ಶಾಖೆಗಳನ್ನು ಪ್ರಾರಂಭಿಸಲು ತೀರ್ಮಾನಿಸಲಾಗಿದೆ. ಈ ಇಪ್ಪತ್ತೈದು ವರ್ಷಗಳು ನಮಗೆ ಸಾಕಷ್ಟು ಪಾಠ ಕಲಿಸಿದೆ. ಇಂದು ನಾನು ಮತ್ತೊಮ್ಮೆ ಘೋಷಿಸುತ್ತೇನೆ, ಸದಸ್ಯರ ನಂಬಿಕೆ ಶಕ್ತಿ.